ಎಲ್ಲರಿಗೂ ನಮಸ್ಕಾರ, DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲೆಕ್ಷನ್ಸ್ ಮುಗೀತು, 2024 ಲೋಕಸಭೆ ಚುನಾವಣೆ. ಈ ಚುನಾವಣೆಯಲ್ಲಿ ಯಾರಿಗೂ ಬಹುಮತ ಸಿಕ್ಕಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಜಾನೇ. ಬಟ್ ಈ ಬಹುಮತ ಬಂದ್ಮೇಲೆ, ಈ ರಿಸಲ್ಟ್ ಎಲ್ಲ ಬಂದ್ಮೇಲೆ ಏನಾಗ್ತಾ ಇದೆ ಅಂದ್ರೆ ಪ್ರತಿಯೊಬ್ಬರ ಬಾಯಲ್ಲೂ ಒಂದೇ ಹೇಳಿಕೆ, ಈ ಸಲ ಮೋದಿ ಅವರು ಸರ್ವಾಧಿಕಾರ ಮಾಡಕ್ಕಾಗಲ್ಲ ಅಂತ. ಅಂದ್ರೆ ಇಷ್ಟು ದಿನ ಏನ್ ಸರ್ವಾಧಿಕಾರ ಮಾಡಿದ್ರೆ ನಮ್ಗಂತೂ ಗೊತ್ತಿಲ್ಲ. ಕೆಲವರು ಹೇಳ್ತಿರೋರು ಅವ್ರು ಕಮೆಂಟ್ ಮಾಡ್ಬೋದು ಏನ್ ಸರ್ವ ಅಧಿಕಾರ ಮಾಡಿದಾರಂತ. ನೋಡಿ, ಯಾವುದೇ ಒಂದು ವಿಷಯನ ತಗೊಳ್ಳಿ, ಖಂಡಿತವಾಗ್ಲೂ ಹಿಂದೂಗಳು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ, ಯಾವತ್ತಿಗೂ ಒಂದಾಗಲ್ಲ, ಯಾವತ್ತಿಗೂ ಈ ರೀತಿಯಾದ ಒಂದು ವೋಟಿಂಗ್ ಬರಲ್ಲ ಅಂತ ಮತ್ತೊಮ್ಮೆ ತೋರಿಸಿದ್ದಾರೆ. ಕಾರಣ ಏನಂತ ನೋಡಿ, ಜಾತಿ ಜಾತಿಯ ಜಾತಿಯ ಅಂತ ಹೋಗಿ ಎಲ್ಲೆಲ್ಲೋ ಏನೇನೋ ಆಗಿ ಕೊನೆಗೂ NDAಗೆ ಬಹುಮತ ಸಿಕ್ಕಿದೆ. ಬಟ್ ಯಾವ ರೀತಿ ಅಂದ್ರೆ ಕ್ಲಿಯರ್ ಕಟ್ ಆಗಿ ಕಳೆದ 10 ವರ್ಷಗಳಲ್ಲಿ ಬಿಜೆಪಿಗೆ ಅದರೇ ಪಕ್ಷದ ಒಂದು ಬಹುಮತ ಸಿಕ್ಕಿತ್ತು. ಅಂದ್ರೆ ಬಿಜೆಪಿ ಕಡೆಯಿಂದನೇ 303 ಸಿಕ್ಕಿತ್ತು 2019ರಲ್ಲಿ. ಬಟ್ ಈ ವರ್ಷ, ಈ 5 ವರ್ಷ ಆದ್ಮೇಲೆ ಏನಾಗ್ತಾ ಇದೆ ಅಂದ್ರೆ ತುಂಬಾ ಕಡಿಮೆ, ಅಂದ್ರೆ 240 ಸೀಟ್ಸ್ ಮಾತ್ರ ಬಂದಿದೆ. ಈ ಸಮಯದಲ್ಲಿ ಯಾವ ರೀತಿಯಾದ ಬದಲಾವಣೆ ಆಗ್ತಿದೆ ಅಂದ್ರೆ ಈಗ ಇನ್ನೊಬ್ಬರ ಮೇಲೆ ಅವಲಂಬನೆ ಆಗ್ಬೇಕಾಗ್ತಿದೆ. ಖಂಡಿತವಾಗ್ಲು ಬಿಹಾರಲ್ಲಿ ನಿತೀಶ್ ಕುಮಾರ್ ಅವರು ಮತ್ತೆ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರ ಸಹಮತ ಇಲ್ಲ, ಅವರ ಬಹುಮತ ಕೊಡ್ಲಿಲ್ಲ, ಅವ್ರ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಮೋದಿ ಆಗ್ಲಿ ಬಿಜೆಪಿ ಸರ್ಕಾರ ಆಗ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡಕ್ ಆಗಲ್ಲ ಅಂದ್ರೆ ಯೋಚನೆ ಮಾಡಿ ಯಾವ ರೀತಿಯಾದ ಬದಲಾವಣೆ ಆಗಿದೆ ಅಂದ್ರೆ. ಮತ್ತೆ ಅದು ಎಡವಿದ್ದಲ್ಲಿ ಖಂಡಿತವಾಗ್ಲು ಇಷ್ಟು ದಿನ ಮಾತ್ರ ಬಹುಮತ ಬಿಜೆಪಿಗಿತ್ತು, ಅವ್ರು ಹೇಳಿದಾಗೆ ಎಲ್ಲರೂ ಕೇಳಬೇಕಾಗಿತ್ತು. NDA ಸರ್ಕಾರ ರಚನೆ ಮಾಡಿದ್ರು. ಬಟ್ ಈಗ ಸರ್ಕಾರ ರಚನೆ ಮಾಡಿದ್ರು, ಬಟ್ ಏನೇ ಒಂದು ಡಿಸಿಷನ್ ತಗೋಬೇಕಂದ್ರು, ಒಂದು ಕಾರ್ಯಾಗಾರ ಕೆಲಸವನ್ನು ಕಾರ್ಯರೂಪಕ್ಕೆ ತರಬೇಕಂದ್ರೆ ಅದು ಕೊನೆ ಡಿಸಿಷನ್ ಮೋದಿ ಅವ್ರು ಮಾತ್ರ ಆಗಿತ್ತು. ಆದ್ರೆ ಈಗ ಆ ರೀತಿಯಲ್ಲ, ಪ್ರತಿಯೊಬ್ಬರ ಒಂದು ಹೇಳಿಕೆಯನ್ನು ಕೇಳಲೇಬೇಕಾಗುತ್ತೆ, ಅವರ ಒಂದು ಏನೋ ಒಂದು ಟಿಪ್ಸ್ ಕೊಡ್ತಾರೆ ಅದನ್ನ ತಗೋಬೇಕಾಗುತ್ತೆ. ಯಾಕಂದ್ರೆ ನೋಡಿ, ಈಗ ಬಹುಮತ ಬಿಜೆಪಿಗಿದ್ದಿದೆ ಈ ರೀತಿ ಆಗ್ತಿರ್ಲಿಲ್ಲ. ಬೇರೆ ಪಕ್ಷಗಳ ಸಪೋರ್ಟ್ ಇಂದ, ಅವರ ಸಹಮತದಿಂದ ಸರ್ಕಾರ ಫಾರ್ಮ್ ಮಾಡಿದ್ರೆ ಯಾವುದೇ ವಿಷಯದಲ್ಲೂ ಅವ್ರು ಕೊಡೋ ಒಂದು ಸಜೆಷನ್ ಕೇಳಬೇಕಾಗುತ್ತೆ, ಅವ್ರು ಹೇಳೋ ಸಜೆಷನ್ ತಗೋಬೇಕಾಗುತ್ತೆ. ಯಾಕಂದ್ರೆ ಅವರು ನೀನ್ ಕೇಳಿದಾಗ ಅವ್ರ ಸಜೆಷನ್ ನೀನ್ ತಗೊಳ್ಳಲ್ಲ ಅಂದ್ರೆ ಏನಾಗುತ್ತೆ, ಗೌರ್ಮೆಂಟ್ ಬಿದ್ದೋಗುತ್ತೆ. ಈ ಟೈಮಲ್ಲಿ ಈ 10 ವರ್ಷಗಳಲ್ಲಿ ಹಲವಾರು ಡಿಸಿಷನ್ಗಳು, ಹಲವಾರು ಒಂದು ಕಾರ್ಯರೂಪಕ್ಕೆ ತಂದ್ರೆ ನೋಡಿರ್ತೀವಿ. ಎಕ್ಸಾಂಪಲ್ ಆಗಿ ಒಂದು ಹೇಳ್ತೀನಿ, ಆರ್ಟಿಕಲ್ 370 ಈ ಸಮಯದಲ್ಲಿ ಬೇರೆ ಸರ್ಕಾರ, ಅವ್ರ ಕಾಂಗ್ರೆಸ್ ಎಕ್ಸಾಂಪಲ್ ಆಗಿ ನಾವು ಅದಕ್ಕೆ ಸಪೋರ್ಟ್ ಮಾಡಲ್ಲ, ಆ ಬಿಲ್ ಪಾಸ್ ಮಾಡಕ್ ಬಿಡಲ್ಲ ಅಂತೆಲ್ಲ ವಿರುದ್ಧವಾಗಿ ಹೇಳ್ತಾ ಇದ್ರು. ಬಟ್ ಆ ಟೈಮಲ್ಲಿ ಬಿಜೆಪಿ ಸರ್ಕಾರಕ್ಕಾಗ್ಲಿ NDAಗಾಗ್ಲಿ ಬಹುಮತ ಇತ್ತು. ಬಿಜೆಪಿ ಯಾವುದೋ ಒಂದು ನಿರ್ಧಾರ ತಗೊಂಡ್ರು, ಸ್ವಂತ ಸರ್ಕಾರ ಇದೆ, ಸ್ವಂತ MPಗಳಿದೆ, ಸಂಸದರಿದ್ದಾರೆ, ಯಾವುದೇ ಭಯವಿಲ್ಲ ಅಂತೇಳಿ ಆ ರೀತಿ ಒಂದು ಬಿಲ್ ಪಾಸ್ ಮಾಡಿದ್ರು. ಅದಾದ್ಮೇಲೆ ಈ ರೀತಿಯಾಗಿ ಹಲವಾರಾಗಿ ಈಗ ಎಕ್ಸಾಂಪಲ್ ಆಗಿ NRC CA ಮುಂದೆ ತಗೋಬೇಕಂತ ನೀವೊಂದು ದೃಢವಾದ ನಿರ್ಧಾರ ತಗೋಬೇಕಂತ ಸರ್ಕಾರ ಕಾಯ್ತಾ ಇದೆ NDA. But ಈ ಟೈಮಲ್ಲಿ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅವರು ಒಂದ್ ವೇಳೆ ನಾವು ಇದಕ್ಕೆ ಸಹಮತ ನೀಡಲ್ಲ, ಇದಕ್ಕೆ ನಾವು ಒಪ್ಪಲ್ಲ ಅಂತ ಕೇಳಿದ್ರೆ ಆ ಬಿಲ್ ಪಾಸ್ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಯಾವುದೇ ಒಂದು ತ್ರಿಬಲ್ ತಲಾಕ್ ಆಗಲಿ, ಆರ್ಟಿಕಲ್ 370 ಆಗಲಿ, ಇನ್ನು ಹಲವಾರು ಇಂಥ ವಿಷಯಗಳಲ್ಲಿ ತುಂಬಾ ಫಾಸ್ಟ್ ಆಗಿ ಈಗ ರಾಮನ ಟೆಂಪಲ್ ಕಟ್ಬೇಕಂದ್ರೂ ಅದಕ್ಕೂ ಒಪ್ತಾ ಇರಲಿಲ್ಲ ಕೆಲವು ಸರ್ಕಾರಗಳು, ಕೆಲವು ರಾಜಕೀಯ ಪಕ್ಷಗಳು. ಇಂಥ ಸಮಯದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮೋದಿ ಅವರು ಖಂಡಿತವಾಗಲೂ ಇನ್ನು ನಾವು ಮಾಡೇ ಮಾಡ್ತೀವಿ, ತೋರ್ಸೇ ತೋರಿಸ್ತೀವಿ ಅಂತೇಳಿ ಮಾಡಿದಾಗ ಅಲ್ಲಿ ಅವ್ರದ್ದು ಸ್ವಂತ ಸರ್ಕಾರ ಇತ್ತು, ಸ್ವಂತ ಸಂಸದರಿತ್ತು. ಆದ ಕಾರಣ ಅವ್ರಿಗೆ ಒಂದು ತುಂಬಾ ಹೆಲ್ಪ್ ಆಗಿತ್ತು. ಬಟ್ ಈಗ ಆ ರೀತಿ ಆಗಲ್ಲ. ಏನೇ ಮಾಡಿದ್ರು, ಏನೇ ಕೆಲಸ ಮಾಡ್ಬೇಕಂದ್ರೆ, ಯಾವುದೇ ಒಂದು ಬಿಲ್ ಪಾಸ್ ಮಾಡ್ಬೇಕಂದ್ರೂ ಅವರ ಸಹಮತ ಬಹುಮತ ಬೇಕೇ ಬೇಕು. ಇಷ್ಟು ದಿನ ಹಂಗೆ ಡೇರ್ ಅಂಡ್ ಡಿಸಿಷನ್ ತಗೊಳಕ್ಕಾಗಲ್ಲ ಅಂತ ಎಲ್ಲರ ಒಂದು ಮಾತು. ಮತ್ತೆ ಈ ರಿಸಲ್ಟ್ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು? ಖಂಡಿತವಾಗ್ಲೂ NDA ಒಂದಿಗೆ ಸರ್ಕಾರ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಮುಂದೆ ಯಾವ ರೀತಿಯಾದ ಬದಲಾವಣೆ ಆಗ್ತದಂತ ಖಂಡಿತವಾಗ್ಲೂ ಈಗಲೇ ಅಂತ ಹೇಳಕ್ಕಾಗಲ್ಲ. ಆ ರೀತಿಯಾದ ಬದಲಾವಣೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಮತ್ತೆ ಈ ರಿಸಲ್ಟ್ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತು? ಮತ್ತೆ ಮೋದಿ ಅವರು ಸರ್ವಾಧಿಕಾರ ನಡೆಸಿದ್ರ, ಭಾರತಕ್ಕೆ ಬೇಕಾದ ಯಾವ್ಯಾವ ರೀತಿಯಾದ ಒಂದು ಅನುಕೂಲಗಳು ಮಾಡಿಕೊಟ್ಟಿದ್ರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ನಿಮ್ಗೆ ರಿಸಲ್ಟ್ ನೋಡಿದಾಗ ಯಾವ ರೀತಿ ಅಂತ ಕಮೆಂಟ್ ಮಾಡಿ. ಹಾಗೇನೆ ಈಗ ಬಿಜೆಪಿ ಗೆದ್ರು ಅದೇನಂದ್ರೆ ಗೆದ್ದು ಸೋತಿದೆ ಬಿಜೆಪಿ, ಸೋತು ಗೆದ್ದಿದೆ ಕಾಂಗ್ರೆಸ್ ಅಂತ ಹೇಳ್ಬೋದು. ಖಂಡಿತವಾಗ್ಲು ಕಾಂಗ್ರೆಸ್ಗಾಗ್ಲಿ ಇಲ್ಲ ಇಂಡಿಯಾ ಕೂಟಕ್ಕಾಗ್ಲಿ ಈ ಮಟ್ಟದ ಸೀಟ್ಸ್ ಬರ್ತವೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ ಗುರು. ಆ ರೀತಿಯಾಗಿ ಒಳ್ಳೆ ಕಮ್ ಬ್ಯಾಕ್ ಬಂದ ಅಂತ ಹೇಳ್ಬೋದು. ಬಟ್ ಬಿಜೆಪಿ ಮಾತ್ರ ಸೋತಿದೆ. ಇದು ಬಿಜೆಪಿ ಸೋಲಲ್ಲ, ಹಿಂದೂಗಳ ಸೋಲಂತ ಹೇಳ್ಬೋದು. ಮತ್ತೆ ಇದ್ರ ಬಗ್ಗೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.